ಎಲ್ಲ ಭಕ್ತಾಶಯರು ಎಲ್ಲರಿಗೂ ಕೂಡ ನಮಸ್ಕಾರ. ಈ ಶ್ರೀ ಹಳದಮ್ಮ ದೇವಿ ದೇವಸ್ಥಾನ ಸುಕ್ಷೇತ್ರ ಮಾರಿಕೊಪ್ಪ ಗ್ರಾಮದಲ್ಲಿ ಈ ದೇವಸ್ಥಾನದ ಹಣ್ಣು ಮತ್ತು ಕಾಯಿ ಅಂಗಡಿ ಹರಾಜಿನ ಪ್ರಕ್ರಿಯೆ ಇವತ್ತು ಆರಂಭವಾಗಿತ್ತು. ಬೆಳಗ್ಗೆ ಸುಮಾರು 10:30 11 ಗಂಟೆಗೆ ಪ್ರಾರಂಭವಾಗಿ ಇದೀಗ ಸಾರ್ವಜನಿಕರು ಹಾಗೂ ಭಕ್ತರ ಸಮ್ಮುಖದಲ್ಲಿ ಹರಾಜು ಪ್ರಕ್ರಿಯೆ ಮುಗಿದಿದೆ. ಈ ಹಿಂದೆ ಈ ದೇವಾಲಯದಲ್ಲಿ 3 ವರ್ಷಕ್ಕೊಮ್ಮೆ ಒಂದು ಬಾರಿ ಹಣ್ಣು ಮತ್ತು ಕಾಯಿ ಅಂಗಡಿಯನ್ನ ನಾವು ಹರಾಜು ಪ್ರಕ್ರಿಯೆ ಮೂಲಕ ಸಾರ್ವಜನಿಕರ ಸಮ್ಮುಖದಲ್ಲಿ ನಡ್ಸ್ಕೊಂತ ಬಂದಿದ್ವಿ. ಅದೇ ರೀತಿಯಲ್ಲಿ ಈ ಸರಿ 3 ವರ್ಷ ಆಗಿರೋದ್ರಿಂದ ಈ ದಿನ ಸಾರ್ವಜನಿಕರು ಹಾಗೂ ಇಲ್ಲಿ ಗ್ರಾಮದ ಮುಖಂಡರು ಮತ್ತೆಲ್ಲ ಭಕ್ತ ಮಹಾಶಯರ ಹತ್ರ ನಾವು ಈ ದಿನ ಹರಾಜು ಪ್ರಕ್ರಿಯೆಯನ್ನು ಮಾಡಿದ್ವಿ. ಈ ಹರಾಜು ಪ್ರಕ್ರಿಯೆಯಲ್ಲಿ ಸುಮಾರು 5 ಜನ ಬೀಡ್ದಾರರು ಭಾಗಿಯಾಗಿದ್ದು, ಈ ಕಳೆದ ಸರಿ 15 ಲಕ್ಷ ಬೀಡ್ 15 ಲಕ್ಷ ಅಂದಾಜು ಆಗಿತ್ತು. ಈ ಸರಿ ಸುಮಾರು 5 ಜನ ಬೀಡ್ದಾರರಿಂದ ಅಲ್ಲಿ ಫೈನಲ್ ನಲ್ಲಿ ಅಂತಿಮವಾಗಿ 20,95,000 ರೂಗಳು ಹರಾಜು ಪ್ರಕ್ರಿಯೆಯಲ್ಲಿ ಹರಾಜು ಅಮ್ಮ ಬಂದಿದೆ. ಇದರಲ್ಲಿ ಎರಡು ಏನು ಹರಾಜು ಹಿಡಿದಿರ್ತಕ್ಕಂಥ ಬೀಡ್ದಾರರಿಗೆ 2 ಕಂತಿನಲ್ಲಿ ಹಣವನ್ನು ಜಮಾ ಮಾಡಬೇಕು ಅಂತೇಳಿ ನಮ್ಮ ಷರತ್ತುಗಳಿತ್ತು. ಅದೇ ರೀತಿಯಲ್ಲಿ ಈ ದಿನ ಅವರು ಏನ್ ಹರಾಜು ಯಾರಿಗೆ ಆಗಿದೆ ಬೀಡ್ದಾರರಿಗೆ ಅವರು 10,50,000 ರೂಗಳನ್ನ ಏನು ದೇವಿಯ ಉಳಿತಾಯ ಖಾತೆ ಬ್ಯಾಂಕಿಗೆ ಜಮಾ ಮಾಡಲಿಕ್ಕೆ ನಾವು ಈಗ ಎಲ್ಲ ಸಾರ್ವಜನಿಕ ಸಮ್ಮುಖದಲ್ಲಿ ಏನು ಹರಾಜು ಪ್ರಕ್ರಿಯೆಯನ್ನು ಮುಗಿಸಿದ್ವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ರಾಮ್ ಅಂತೇಳಿ ನಾನು ಕಾರ್ಯನಿರ್ವಾಹಕ ಅಧಿಕಾರಿ, ಶ್ರೀ ಹಳದಮ್ಮ ದೇವಿ ದೇವಾಲಯ ಹಾಗೂ ಉಪತಹಶೀಲ್ದಾರ್, ಗೋವಿನಕೊಪ್ಪ 2ನೇ ಹೋಬಳಿ. ನಮಸ್ತೆ.
ಇದು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸಾರ್ವಜನಿಕ ಪ್ರಕಟಣೆ ಮುಖಾಂತರ ಈ ಒಂದು 3 ವರ್ಷದ ಹರಾಜು ಪ್ರಕ್ರಿಯೆ ಮುಗಿದಿರೋದ್ರಿಂದ ಈ ದಿನ ಬಂದು ಎಲ್ಲ ಗ್ರಾಮಸ್ಥರು ಮತ್ತು ಸಾರ್ವಜನಿಕ ಸಮ್ಮುಖದಲ್ಲಿ ಹರಾಜು ಪ್ರಕ್ರಿಯೆ ನಡೆಸಿದ್ರು. ಅದರಲ್ಲಿ 5 ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಹೋದ್ ಸರಿ ನಮ್ದು 15 ಲಕ್ಷ ಅಂತ 16 ಲಕ್ಷ ಹತ್ತತ್ರ ನಾವು ಹರಾಜಾಗಿತ್ತು. ಈ ಸರಿ 20,95,000 ರೂಪಾಯಿಗಳಿಗೆ ಹರಾಜಾಗಿದೆ. ಅದು 3 ವರ್ಷದವರಿಗೆ. ಈಗ ಅದು 50% ಹಣವನ್ನು ಕಟ್ಬೇಕಂದ್ರೆ 10,50,000 ರೂಪಾಯಿ ಹಣನ ದೇವಿಯ ಉಳಿತಾಯ ಖಾತೆಗೆ ಅವರು ಜಮಾ ಮಾಡ್ತಾರೆ. ನಿನ್ನ 1.5 ವರ್ಷ ಆದ ನಂತರ ಉಳಿದ ಹಣವನ್ನು ಕೂಡ ಕಟ್ಬೇಕಾಗುತ್ತೆ. ಹಂಗಾಗಿ ಇವತ್ತು ಎಲ್ಲರೂ ಯಾವುದೇ ರೀತಿ ಶಾಂತಿಯುತವಾಗಿ ಅಹಿತಕರ ಘಟನೆ ಆಗದೆ ಆ ಶಾಂತಿಯುತ ಇವತ್ತು ಹರಾಜು ಪ್ರಕ್ರಿಯೆ ಮುಗಿದಿದೆ. ಹಂಗಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು ಅರ್ಪಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಮಂಜಪ್ಪ ಅಂತೇಳಿ, ಮಾರಿಕೊಪ್ಪ ಗ್ರಾಮಸ್ಥರು. ಈ ದಿನ ದಿನಾಂಕ 10/2/2026ರ ಇಸ್ವಿಯಂದು ನಮ್ಮ ಹಳದಮ್ಮ ದೇವಿ ದೇವಸ್ಥಾನದ ಹಣ್ಣು ಕಾಯಿ ಅಂಗಡಿ ಅಂತೇಳಿ ಹರಾಜು ಪ್ರಕ್ರಿಯೆಯನ್ನು ಇವತ್ತು ನಮ್ಮ ಹೊನ್ನಾಳಿ ತಾಲೂಕು ಆಡಳಿತದಿಂದ ಕಾರ್ಯನಿರ್ವಹಣಾಧಿಕಾರಿಗಳಿರ್ತಕ್ಕಂಥ ಜಿ ಜಯರಾಮ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಶಾಂತಿಯುತವಾಗಿ ಒಂದು ಹರಾಜು ಪ್ರಕ್ರಿಯೆ ನಡೆದಿದೆ. 3 ವರ್ಷಕ್ಕೆ 20,95,000 ರೂಗಳಿಗೆ ಕುಮಾರ್ ತಂದೆ ಕೊಟ್ರಪ್ಪ ಮಾರಿಕೊಪ್ಪ ಗ್ರಾಮಸ್ಥರವರಿಗೆ ಆಗಿದೆ. ಈ ಬಿಡ್ನಲ್ಲಿ 5 ಜನ ಬಿಡ್ದಾರ್ ಭಾಗಿಯಾಗಿದ್ದು, ಕೊನೆ ಹಂತವಾಗಿ ಕುಮಾರಂಬವರಿಗೆ ಆಗಿದೆ. ಬಹಳ ಶಾಂತಿಯುತವಾಗಿ ಭಕ್ತರ ಸಮ್ಮುಖದಲ್ಲಿ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ 3 ವರ್ಷದ ಅವಧಿಗೆ ಶ್ರೀ ಹಳದಮ್ಮ ದೇವಿ ಆವರಣದ ಹಣ್ಣು ಕಾಯಿ ಅಂಗಡಿಯನ್ನು ಹರಾಜು ಪ್ರಕ್ರಿಯೆಯನ್ನು ಬಹಳ ಶಾಂತಿಯುತವಾಗಿ ನಡೆಸಲಾಗಿದೆ.
ಬಹಳ ಚೆನ್ನಾಗಿ ಸ್ವಾಮಿ. ನಮ್ಮ ಸಾಹೇಬರೆಲ್ಲ ಬಂದು ಎಲ್ಲ ಜನಗಳಿಗೆ ಟಾಮ್ ಟಾಮ್ ಮಾಡಿಸಿ ಹೊರಗೆ ಎಲ್ಲ ಜನಗಳೆಲ್ಲ ಸೇರಿದ್ರು. ಸೇರಿದ ಮೇಲೆ 10:30ಯಿಂದನೂ ಸಹಿತ 4:30 ತನಕ ಶಾಂತಿಯಿಂದ ಕುತ್ಕೊಂಡು ಟೀನು ಕುಡಿದ್ರು ಅವರು. ಹಂಗೆ ನಾವು ಟೀ ತಮ್ಮ ಅಂದ್ರೆ ಬೇಡ ಅಂತಂದ್ರು. ಹಿಂಗಾಗಿ 20,95,000 ರೂಪಾಯಿಗೆ ಆಗಿದೆ ಲಾಸ್ಟ್ನಿಗೆ. ಏನ್ ಪರವಾಗಿಲ್ಲ ಸ್ವಾಮಿ, ಭಾಳ ಚೆನ್ನಾಗಿ ಕೆಲಸ ಮಾಡಿದ್ರು. ಹಣಕಾಸು ಮಾತ್ರ ಆಲ್ರೆಡಿ ಕಟ್ಟಿಬಿಟ್ರು. ಹಣಕಾಸು ಅರ್ಧ ಈಗ ಹೋಗಿದೆ.
ಹೇಗನ್ಸ್ತು, ಖುಷಿ ಅನ್ಸ್ತಾ?
ಭಾರಿ ಖುಷಿ ಆಯ್ತು, ಭಾರಿ ಖುಷಿ ಆಯ್ತು. ಭಾಳ ಖುಷಿ ಆಯ್ತು.